ಹಾಯ್ ಸ್ನೇಹಿತರೆ, ಎಲ್ಲರಿಗೂ ನಮಸ್ಕಾರ. ನೀವು ನೋಡ್ತಾ ಇದ್ರೆ Malla SR Vox YouTube channel. Channel subscribe ಮಾಡ್ಕೊಂಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಪಕ್ಕದಲ್ಲಿರುವಂಥ ಬೆಲ್ ಐಕನ್ನ ಪ್ರೆಸ್ ಮಾಡಿ ಅಂತ ಹೇಳ್ತಾ, ಸೊ ಏನಪ್ಪ ವಿಷಯ ಅಂದರೆ ಬಿಗ್ ಬಾಸ್ನ ಇವತ್ತಿನ ಎಪಿಸೋಡ್ನ ಮೂರನೇ ಪ್ರೋಮೋ ರಿಲೀಸ್ ಮಾಡಿದ್ದಾರೆ. ಸೊ ಈ ಒಂದು ಪ್ರೋಮೋದಲ್ಲಿ ನೋಡೋದಾದ್ರೆ ತುಕಾಲಿ ಅವರು ವಿನಯ್ ಅಣ್ಣನಿಗೆ ಸೇವೆ ಮಾಡ್ತಿರೋದು ಯಾಕೆ ಅನ್ನೋ ಒಂದು ಟೈಟಲ್ನ ಹಾಕೊಂಡು ಬಿಗ್ ಬಾಸ್ ಅವರು ಪ್ರೋಮೋ ರಿಲೀಸ್ ಮಾಡಿದ್ದಾರೆ. ಸೊ ಇಲ್ಲಿ ನೋಡೋದಾದ್ರೆ ತುಕಾಲಿ ಅವರು ವಿನಯ್ ಅವರಿಗೆ ನೀರು ತಂದು ಕೊಡೋದಾದ್ರಾಗಿರ್ಬೋದು, ಅವರ ಒಂದು ಕಪ್ನ, ಟೀ ಕಪ್ನ ತೊಳೆಯುವಂಥದ್ದು. ಸೊ ಇವರೇ ಒಂದು ಕೇಳ್ಬಿಟ್ಟು ಅಣ್ಣ ನೀರು ಬೇಕಣ್ಣ, ಅದು ಬೇಕಣ್ಣ ಅಂತ ಹೇಳ್ಬಿಟ್ಟು ಎಲ್ಲ ಕೇಳ್ತಿದ್ದಾರೆ. ಸೊ ಏನಂತ ಗೊತ್ತಿಲ್ಲ, ಏನಾದರೂ ಪ್ಲ್ಯಾನ್ ಗೀನ್ ಮಾಡ್ಕೊಂಡಿದ್ದಾರೆ ಅಂತ. ಯಾಕಂತಂದರೆ ಮೇ ಬಿ ಓನ್ಲಿ ಕಾಮಿಡಿಗೋಸ್ಕರ ಇರ್ಬೋದೇನೋ. ಸೊ ಬಟ್ ಅಂಥ ಸೀರಿಯಸ್ ಏನು ಇರಲಿಕ್ಕಿಲ್ಲ. ಯಾಕಂತಂದರೆ ನಾರ್ಮಲಿ ಈ ಥರದ್ನೆಲ್ಲನೂ ಎಪಿಸೋಡಲ್ಲೆಲ್ಲ ಜಾಸ್ತಿ ತೋರಿಸಲ್ಲ. ಆದರೆ ಡೀಪಲ್ಲಿ ಅಂದರೆ ಡೀಪಾಗಿ ನೋಡಿ ಅಂತಂದು ಏನು ಜಿಯೋ ಸಿನಿಮಾದಲ್ಲಿ ಬರುತ್ತೆ ಆ್ಯಪಲ್ಲಿ. ಸೊ ಅದರಲ್ಲಿ ನೋಡಿದ್ರೆ ತುಂಬ ಒಂದು ಇಂಟ್ರೆಸ್ಟಿಂಗ್ ಆಗಿರುವಂಥ ಕೆಲವೊಂದು ವೀಡಿಯೋಸ್ಗಳನ್ನ ಅದರಲ್ಲಿ ಅಪ್ಲೋಡ್ ಮಾಡ್ತಾ ಇರ್ತಾರೆ. ಸೊ ಅದೇನಂತಂದರೆ ವಿನಯ್ ಮತ್ತು ಈ ವರ್ತೂರವರು ಇವ್ರು ಸಿಕ್ಕಾಪಟ್ಟೆ ಗೋಳು ಹಾಕೊಂತಾರೆ ತುಕಾಲಿ ಅವ್ರಿಗೆ ಮಾತ್ರ. ಯಾಕಂತಂದರೆ ಸಿಕ್ಕಾಪಟ್ಟೆ ಕಾಡಿಸ್ತಾರೆ. ಡೀಪಾಗಿ ನೋಡಿ ಅನ್ನೋ ಇದರಲ್ಲಿ ಯಾರಾದ್ರೂ ನೋಡಿದರೆ ಗೊತ್ತಿರುತ್ತೆ. ಸೊ ಸಿಕ್ಕಾಪಟ್ಟೆ ಒಂದು ಎಂಟರ್ಟೈನಿಂಗ್ ಆಗಿರುತ್ತೆ. ಸೊ ಅವರಿಬ್ಬರದ್ದು ಒಂದು ಆ ಮಾತುಕತೆ, ಆ ಒಂದು ಕಿತ್ತಾಟ, ಚಿಕ್ಕ ಚಿಕ್ಕದು, ಆ ತುಕಾಲಿಗೆ ರೇಗಿಸೋವಂಥದ್ದು, ಟಾರ್ಚರ್ ಕೊಡುವಂಥದ್ದು. ಸೊ ಸಿಕ್ಕಾಪಟ್ಟೆ ಚೆನ್ನಾಗಿರುತ್ತೆ. ಬಟ್ ಅಂಥದ್ದನ್ನ ಎಪಿಸೋಡಲ್ಲಿ ಜಾಸ್ತಿ ತೋರಿಸಲ್ಲ. ಬಟ್ TRP ಬೇಕು ಅಂದಾಗ ನೆಗೆಟಿವ್ ಆಗಿರೋದನ್ನೇ ತೋರಿಸ್ಬೇಕಾಗುತ್ತೆ. ಸೊ ಬಟ್ ಆದರೂ ಒಂದು ರೀತಿಯಲ್ಲಿ ಒಳ್ಳೇದು. ಈ ಮನೆಯಲ್ಲಿ ಅಂತ ತೊಗೊಂಡ್ರೆ ತುಕಾಲಿ ಇರೋದ್ರಿಂದ ಒಂದು ಸ್ವಲ್ಪ ಎಲ್ಲೋ ಮನೋರಂಜನೆ ಅಂತ ಸಿಗ್ತಿರೋದು ಅವ್ರ ಕಡೆಯಿಂದನೇ. ಸೊ ಅದನ್ನು ಕ್ಯಾರಿ ಮಾಡ್ಕೊಂಡು ಬರ್ತಿದ್ದಾರೆ. ಸೊ ಅದಕ್ಕೋಸ್ಕರ ಏನೋ ಒಂದು ತಮಾಷೆಗೆ ಒಂದು ನೈಟಲ್ಲಿ ಒಂದು ಒಳ್ಳೆ ಮಾತುಕತೆ ನಡೀತಾ ಇದೆ. ಸೊ ಅಂಥ ಟೈಮಲ್ಲಿ ತುಕಾಲಿ ಅವರು ವಿನಯ್ ಅಣ್ಣನಿಗೋಸ್ಕರ ಒಂದು ಸೇವೆ ಮಾಡ್ತಿರೋದು ತುಂಬ ಒಂದು ನೋಡಲಿಕ್ಕೆ ಒಂದು ಸರ್ಪ್ರೈಸಿಂಗ್ ಅಥವಾ ಇಂಟ್ರೆಸ್ಟಿಂಗ್ ಅಂತ ಅನಿಸುತ್ತೆ. ಸೊ ಅದ್ರ ಜೊತೆಗೆ ಇನ್ನೂ ಒಂದು ಫೋಟೋ ಒಂದು ಬಂತು ಲೈವಲ್ಲಿ ನೋಡಿರೋ ಪ್ರಕಾರ, ಯಾರಾದ್ರೂ ನೋಡಿದ್ರೆ ಗೊತ್ತಿರುತ್ತೆ. ಸೊ ಡ್ರೋನ್ ಪ್ರತಾಪು ಮತ್ತು ವಿನಯ್ ಮತ್ತು ಕಾರ್ತಿಕ್ ಅವರು ತುಂಬ ಒಂದು ಕ್ಲೋಸಾಗಿ ಕುತ್ಕೊಂಡಿರ್ತಾರೆ. ಸೊ ಎಲ್ರಿಗೂ ಕೆಲವರಿಗೆಲ್ಲ ಅನಿಸ್ತಿದೆ ಇವಾಗ ಇಲ್ಲಿ ಅಂದರೆ ಮತ್ತೆ ಕ್ಲೋಸ್ ಆಗಿದ್ದಾರೆ, ಹಾಗಾಗಿದ್ದಾರೆ, ಹೀಗಾಗಿದ್ದಾರೆ ಅಂತ. ಸೊ ಇದೆಲ್ಲ ಜಗಳ ಅಂತೂ ಮರೆಯೋಕ್ಕೆ ಸಾಧ್ಯನೇ ಇಲ್ಲ ಬಿಗ್ ಬಾಸ್ ಮನೆ ಒಳಗಡೆಗಂತೂ. ಬಟ್ ಆದರೆ ಅಲ್ಲಿ ಕುತ್ಕೊಂಡಿರೋದು ಕಾರಣ ಏನು ಅಂತಂದರೆ, ಓಕೆ ಫೈನಲ್ಲಿ ಅಂತಂದರೆ ಒಂದು ಗೇಮ್ ಶೋ ಆಡೋಕೆ ಬಂದಿದ್ದಾರೆ. ಇಲ್ಲಿ ಪರ್ಸ್ನಲಿ ಯಾರ ಮೇಲೆ ಯಾರಿಗೂ ದ್ವೇಷ ಇಲ್ಲ, ಅದು ಅಂತೂ 100% ಇದೆ. ಬಟ್ ಇಲ್ಲಿ ನಡೀತಿರೋದು ಏನು ಅಂತಂದರೆ ಮೇ ಬಿ ಒಂದು ಟಾಸ್ಕ್ ಕೊಟ್ಟಿದ್ದಾರೆ ಅಂತ ಅನ್ಸುತ್ತೆ. ಸೊ ಅಲ್ಲಿ ಕುತ್ಕೊಂಡಿದ್ದಾರೆ, ಎಲ್ಲ ಅಕ್ಕಪಕ್ಕನೇ ಕುತ್ಕೊಂಡಿದ್ದಾರೆ. ಸೊ ನೋಡಲಿಕ್ಕೆ ಒಂಥರ ಖುಷಿ ಆಗುತ್ತೆ. ಸುಮಾರು ಜನ ನೋಡಿದೆ ನಾನು ಕಮೆಂಟ್ ಇದರಲ್ಲಿ, ಸೋಷಿಯಲ್ ಮೀಡಿಯಾದಲ್ಲಿ ಇದ್ರ ಕಮೆಂಟ್ಗಳು ನೋಡ್ತಾ ಇದ್ದೆ. ಸೊ ಎಲ್ಲರೂ ಖುಷಿಯಾಗಿದ್ದಾರೆ, ಅಂದರೆ ಇದೇ ಥರ ಇದ್ದರೆ ಸಾಕಪ್ಪ ಅನ್ನೋ ರೀತಿಯಲ್ಲಿ ಇದ್ದಾರೆ. ಬಟ್ ಯಾರಿಗೂ ಜಗಳ ಇಷ್ಟ ಇಲ್ಲ. ಫಸ್ಟ್ ಆಫ್ ಆಲು ಒಬ್ಬರ ಮೇಲೆ ಒಬ್ಬರು ಕಿರ್ಚಾಡುವಂಥದ್ದು, ವರ್ಡ್ಸ್ಗಳು ಎಕ್ಸ್ಚೇಂಜ್ ಆಗೋದು, ಸೊ ಅದು ಯಾರಿಗೂ ನೋಡಲಿಕ್ಕೂ ಇಷ್ಟ ಇಲ್ಲ, ಅದು ಆಗಲಿ ಅಂತ ಯಾರೂ ಬಯಸೋದಿಲ್ಲ. ಬಟ್ ಅದು ಹೀಟ್ ಆಫ್ the moment ಒಂದು ಶೋ ಅಂತ ಬಂದಾಗ ಅವ್ರದ್ದೇನೋ ತಪ್ಪು ಇವ್ರು ಕಂಡಿರುತ್ತೆ. ಯಾರೇ ಆಗಲಿ ಆ ಒಂದು ಟೈಟಲ್ ಗೆಲ್ಲಬೇಕು, ಆ ಒಂದು ಕಪ್ ಗೆಲ್ಲಬೇಕು, ಆ ಒಂದು ದುಡ್ಡು ಗೆಲ್ಲಬೇಕು ಅನ್ನೋದೇ ಇರುತ್ತೆ. ಸೊ ಅಲ್ಲಿ ಇವರು ಮಾಡೋದು ಸರಿ ಇಲ್ಲ, ಅವ್ರು ಮಾಡ್ತಿರೋದು ಒಂದೇನೋ ಬೇರೆ ರೀತಿ ಅನ್ನಿಸ್ತಾ ಇದೆ ಅಂದಾಗ ಅಲ್ಲಿ ಒಬ್ಬರು ಟ್ರಿಗರ್ ಆಗೋದು, ಒಬ್ಬರು ಮಾತಾಡುವಂಥದ್ದು ಮಾಮೂಲಿ. ಸೊ ಇವಾಗ ಎಕ್ಸಾಂಪಲ್ಲು ಅದನ್ನು ಯಾರೂ ಕ್ಯಾರಿ ಮಾಡಲ್ಲ ನನ್ನ ಪ್ರಕಾರ. ಸೊ ಬಿಗ್ ಬಾಸ್ ಮನೆಯಿಂದ ಹೊರಗಡೆ ಬಂದಾದಮೇಲೆ ಅವ್ರವ್ರಿಗೆ ಒಂದೊಂದು ಜೀವನ ಇದೆ. ಸೊ ಅದನ್ನು ಅವ್ರು ಕಂಟಿನ್ಯೂ ಮಾಡ್ಕೊಂಡು ಹೋಗ್ತಾರೆ ಅಂತ ನನಗೆ ಅನ್ಸುತ್ತೆ. ಸೊ ಇವಾಗ ಎಕ್ಸಾಂಪಲ್ ಮೈಕಲ್ ತಗೊಳ್ಳಿ. ಸೊ ಅವರು ಬಿಗ್ ಬಾಸ್ ಮನೆ ಒಳಗಡೆ ಇದ್ದಾಗ ಸಂಗೀತ ಅವ್ರ ಬಗ್ಗೆ ವಿರುದ್ಧವಾಗಿ ಮಾತಾಡಿದ್ರು, ಕಾರ್ತಿಕ್ ಅವ್ರ ವಿರುದ್ಧವಾಗಿ ಮಾತಾಡಿದ್ರು, ಪ್ರತಾಪ್ ಅವ್ರು ಏನೇನು ಅಂತ ಕ್ಲಿಯರ್ ಆಗಿ ಹೇಳ್ತಾ ಇದ್ರು. ಬಟ್ ಇವತ್ತು ಅವ್ರು ಏನು ಕೆಲವೊಂದು ಇಂಟರ್ವ್ಯೂಗಳೆಲ್ಲ ನೋಡ್ತಾ ಇದ್ದೆ ನಾನು. ಸೊ ಅಲ್ಲಿ ನೋಡಿರೋ ಪ್ರಕಾರ ಯಾರ ಬಗ್ಗೆನೂ ಕೂಡ ಅಲ್ಲಿ ನೆಗೆಟಿವ್ ಆಗಿ ಒಂದು ಮಾತುಗಳು ಆಡೇ ಇಲ್ಲ ಅವರು.
ಸೊ ಅವ್ರಿಗೆ ಏನು ಅನಿಸ್ತದೆ, ಪಾಸಿಟಿವ್ ಆಗಿ ಅನ್ನೋ ರೀತಿಯಲ್ಲೇ ಮಾತಾಡ್ತಿರ್ತಾರೆ. ತುಂಬ ನೇರವಾಗಿ ಎಷ್ಟು ಹೇಳಬೇಕು ಅಷ್ಟನ್ನು ಮಾತ್ರ ಹೇಳ್ತಾ ಇದ್ದಾರೆ. ಅವ್ರಿಗೆ ಏನಾದರೂ ಕ್ಯಾರಿ ಮಾಡ್ಕೊಬೇಕು ಅಂತಿದ್ದಿದ್ರೆ ಇಲ್ಲಿ ಹೊರಗಡೆ ಬಂದ್ಬಿಟ್ಟು ಇನ್ನೊಬ್ಬರಿಗೆ ಹೆಲ್ಪ್ ಆಗಲಿ ಅಂತ ಇನ್ನೊಬ್ಬ ಕಂಟೆಸ್ಟೆಂಟ್ ವಿರುದ್ಧವಾಗಿ ನೆಗೆಟಿವ್ ಪದಗಳನ್ನ ಹೇಳ್ತಾ ಇದ್ರು. ಬಟ್ ಈ ಕೆಲವೊಬ್ಬರು ಜೆಂಟಲ್ಮ್ಯಾನ್ ಅಂತ ಹೇಳ್ತೀವಲ್ಲ, ಇಂಥ ಟೈಮಲ್ಲಿ ಆ ಒಂದು ಪದ ಇಂಥವ್ರಿಗೆ ಯೂಸ್ ಆಗುತ್ತೆ ಅಂತ ನನಗನ್ಸುತ್ತೆ. ಸೊ ಹೊರಗಡೆ ಬಂದಾದ್ಮೇಲೆ ಯಾರು ಅಷ್ಟೊಂದು ಒಬ್ಬ ವ್ಯಕ್ತಿಯ ವಿರುದ್ಧವಾಗಿ ಕಮೆಂಟ್ ಮಾಡಿದ್ದು, ಪೋಸ್ಟ್ ಹಾಕಿದ್ದು ಅಥವಾ ಮಾತಾಡಿದ್ದು ನನಗೆಲ್ಲೋ ಆ ಥರ ಕಂಡಿಲ್ಲ. ಇವಾಗ ಮೈಕಲ್ ತೊಗೊಂಡ್ರು ಕೂಡ ಪ್ರತಾಪ್ ಬಗ್ಗೆ ಅಥವಾ ಬೇರೆ ಇನ್ನೊಬ್ಬರ ಬಗ್ಗೆ ಏನಾದರೂ ಹೇಳ್ಬೋದಾಗಿತ್ತು. ಸೊ ಬಟ್ ಅವ್ರು ಎಲ್ಲೂ ಆ ಥರ ಹೇಳಿಲ್ಲ. ಸೊ ನಾ ಮೊದಲೇ ಹೇಳ್ದಂಗೆ ಇಲ್ಲಿ ಯಾರಿಗೂ ಪರ್ಸ್ನಲ್ಲಾಗಿ ಜಗಳಗಳಿಲ್ಲ. ಸೊ ಬಿಗ್ ಬಾಸ್ ಮನೆ ಒಳಗಡೆ ಹೋಗಿರೋದ್ರಿಂದ ಅಲ್ಲಿ ಓನ್ಲಿ ಆ ಮನೆ ಒಳಗಡೆ ಏನೇನಾಗಿದೆ, ಸೊ ಆ ಒಂದು ಮಾತುಗಳನ್ನು ಅಲ್ಲಿ ನಡೆದಿರೋಂಥ ಘಟನೆಗಳು ಇಟ್ಕೊಂಡೆ ಅಲ್ಲಿ ಸ್ವಲ್ಪ ಹೀಟ್ ಆಫ್ the moment ಆ ಥರ ಒಂದು ಮಾತುಗಳು ಬರ್ತಾ ಹೋಗುತ್ತೆ. ಯಾಕಂತಂದರೆ ಒಂದು 100 ದಿನ ಮನೆ ಒಳಗಡೆಗೆ ಇದ್ಕೊಂಡು ಯಾವುದೇ ಒಂದು ಬೇರೆ ಒಂದು ಪ್ರಪಂಚದ ಒಂದು ಸಂಪರ್ಕನೇ ಇಲ್ಲ ಅಂತಂದಾಗ ಅವ್ರ ಮೆಂಟಾಲಿಟಿ ಹೆಂಗಿರುತ್ತೆ ಅಂತ ನಾವು ಊಹಿಸ್ಕೊಳ್ಳೋಕ್ಕೂ ಅಸಾಧ್ಯ. ಯಾಕಂತಂದರೆ ನಾವು ಆ ಥರದೊಂದು ಪರಿಸ್ಥಿತಿಲಿ ಇಲ್ಲ. ಸೊ ಒಂದೇ ಮನೆಯಲ್ಲಿ, ಬಟ್ ಅಲ್ಲಿರೋಂಥವ್ರಿಗೆ ಆ ಥರ ಒಂದು ಮೆಂಟಲಿ ಡಿಸ್ಟರ್ಬ್ ಆಗುತ್ತೆ. ಸೊ ಕೆಲವು ಟೈಮಲ್ಲಿ ಏನಾದರೂ ಎದುರುಗಡೆ ಇರುವಂಥ ವ್ಯಕ್ತಿ ಇಲ್ಲದಿರೋದನ್ನ ಅವ್ರ ಮೇಲೆ ಒಂದು ಆಪಾದನೆ ಮಾಡಿದಾಗ ಟ್ರಿಗರ್ ಆಗುತ್ತೆ ಅಂತ ನನಗನ್ಸುತ್ತೆ. ತಾಳ್ಮೆ ಖಂಡಿತವಾಗ್ಲೂ ಬೇಕು. ಸೊ ತಾಳ್ಮೆ ಇಲ್ಲ ಅಂತಂದರೆ ತುಂಬ ಕಷ್ಟ ಆಗುತ್ತೆ. ಸೊ ಅದು ಬಿಗ್ ಬಾಸ್ ಮನೆ ಒಳಗಡೆಗಾದರೂ ಆಗಿರ್ಬೋದು, ಬಿಗ್ ಬಾಸ್ ಮನೆಯಿಂದ ಹೊರಗಡೆ ಆದರೂ ಆಗಿರ್ಬೋದು. ಸೊ ಅದು ಒಂದು ಲೈಫ್ ಅನ್ನೋ ಜೀವನ ಅನ್ನೋದು ಇದೆಯಲ್ಲ, ಮುಂದೆ ದೊಡ್ಡವರಾಗಿ ನಾವು ಹೋಗ್ತಾ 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 ಸೊ ಅದು ಲೈಫು ಜೀವನ ಪಾಠ ಕಲಿಸುತ್ತೆ ನಮಗೆ. ಬಟ್ ಅದರಲ್ಲಿ ಸ್ವಲ್ಪ ಕೋಪನ ಕಡಿಮೆ ಮಾಡ್ಕೊಳ್ಳೋದು ಪ್ರತಿಯೊಬ್ಬರಿಗೂ ಕೂಡ ಒಳ್ಳೆಯದು. ಮುಖ್ಯವಾಗಿ ವಿನಯ್ ಅವರಿಗೆ, ಅವರು ಸೈಲೆಂಟಾಗಿ ತಮ್ಮ ಗೇಮ್ಗಳನ್ನು ಆಡ್ಕೊಂಡು ಸ್ಟಾರ್ಟಿಂಗಿಂದ ಬಂದಿದ್ದರೆ ತುಂಬ ಒಂದು ದೊಡ್ಡ ಮಟ್ಟದಲ್ಲಿ ಅವರು ಹೆಸರು ಮಾಡಿರೋರು. ಇವಾಗಲೂ ಹೆಸರಿದೆ, ಇಲ್ಲ ಅಂತ ಹೇಳ್ತಿಲ್ಲ. ಬಿಗ್ ಬಾಸ್ ವಿನ್ ಆಗ್ತಾರೋ ಬಿಡ್ತಾರೋ ಗೊತ್ತಿಲ್ಲ, ಆದರೆ ಹೊರಗಡೆಗೆ ಅವ್ರಿಗೊಂದು ಒಳ್ಳೆಯ ಒಂದು ಅವಕಾಶ ಅಂತೂ ಕ್ರಿಯೇಟ್ ಆಗುತ್ತೆ. ಸೊ ಈ ಒಂದು ಸಿನಿಮಾ ಇಂಡಸ್ಟ್ರಿಲಿ ಅಂತ ನನಗನ್ಸುತ್ತೆ. ಜೊತೆಗೆ ಪ್ರತಾಪ್ಗೂ ಅಷ್ಟೇ, ಅವನ ಮೇಲೆ ಯಾರಿಗೂ ಕೂಡ ಏನು ಪರ್ಸ್ನಲ್ ಆಗಿ ಏನು ಇಶ್ಯೂ ಇಲ್ಲ, ಅವನ್ನ ತುಳಿಬೇಕು ಅಂತ ಯಾರೂ ಮಾಡ್ತಾ ಇಲ್ಲ. ಬಟ್ ಅವನು ಕೆಲವು ಟೈಮಲ್ಲಿ ಒಂದು ಆಡೋ ರೀತಿಗೋಸ್ಕರ ಅವನ ಮೇಲೆ ಕೆಲವೊಬ್ಬರು ಅಮಾಯಕ ಅನ್ನೋದಾದ್ರೂ ಆಗಿರ್ಬೋದು, ಈ ಸಿಂಪತಿ ಕಾರ್ಡು, ಆಮೇಲೆ ಈ ಏನಂತಾರೆ ಅದಕ್ಕೆ ವಿಕ್ಟಿಮ್ ಕಾರ್ಡೆಲ್ಲ ಉಪಯೋಗಿಸ್ತಾನೆ ಅಂತೆಲ್ಲ ಹೇಳ್ತಾರೆ. ಬಟ್ ಅವರಿಗೆ ಬಿಗ್ ಬಾಸ್ ಮನೆ ಒಳಗಡೆಗೆ ಇರೋರಿಗೆ ಕೆಲವೊಂದನ್ನು ಆ ಥರ ಕಂಡಿರ್ತಾರೆ. ಸೊ ಅದಕ್ಕೋಸ್ಕರ ಆ ರೀತಿ ಹೇಳ್ತಾರೆ. ಬಿಟ್ಟರೆ ಈ ಥರದ ಒಂದು ಹೀಟ್ ಆಫ್ the moment ಕೆಲವೊಂದು ಬರ್ತಿರ್ತವೆ, ಪ್ರೊವೋಕ್ ಮಾಡುವಂಥದ್ದು. ಸೊ ಇದೆಲ್ಲ ನಡೀತಾ ಇರುತ್ತೆ. ಬಟ್ ಪರ್ಸ್ನಲಿ ಯಾರಿಗೂ ಅಂತ ಒಂದು ದ್ವೇಷ ಅನ್ನೋದೇನಿಲ್ಲ ನನ್ನ ಪ್ರಕಾರ ತೊಗೊಳಕ್ಕೆ ಹೋದರೆ. ಹೊರಗಡೆ ಬಂದಾದ್ಮೇಲೆ ಖಂಡಿತವಾಗ್ಲೂ ಎಲ್ಲರೂ ಚೆನ್ನಾಗೇ ಇರ್ತಾರೆ. ಡ್ರೋನ್ ಪ್ರತಾಪ್ ಸೇರ್ಕೊಂತಾರೆ ಇಲ್ವೋ ಗೊತ್ತಿಲ್ಲ. ಯಾಕಂತಂದರೆ ಆ ಮನುಷ್ಯ ಹೆಂಗೆ ಅಂತಂದರೆ ಏಕಾಂಗಿಯಾಗಿ ಒಂಟಿಯಾಗಿರ್ಲಿಕ್ಕೆ ಇಷ್ಟಪಡ್ತಾನೆ. ಆ ಬಿಗ್ ಬಾಸ್ ಮನೆ ಒಳಗಡೆ ತೊಗೊಂಡ್ರು ಕೂಡ ಎಲ್ಲರೂ ಗೇಮ್ ಮಾಡ್ತಾ ಇದ್ರೆ, ಆಟ ಆಡ್ತಾ ಇದ್ದರೆ ಅವ್ರು ಒಂದು ಕಡೆ ಮೂಲೆಯಲ್ಲಿ ಕೂತ್ಕೊಂಡು ಅವ್ರು ಆಟ ಆಡ್ತಿರೋದನ್ನ ನೋಡ್ಕೊಂಡು ಕೂತ್ಕೊತಾರೆ. ಸೊ ಮನುಷ್ಯ ಇರೋದೇ ಒಂದು ಆ ಒಂದು ನೇಚರ್ ಹೆಂಗೆ ಅಂತ ಅನಿಸುತ್ತೆ. ಬಟ್ ಅವರು ಗೇಮ್ ಆಡ್ತಾ ಇಲ್ಲ ಅಂತ ನಾನು ಹೇಳ್ತಾ ಇಲ್ಲ. ನಾನು ಗೇಮ್ ಚೆನ್ನಾಗಿ ಆಡ್ತಿದ್ದಾರೆ, ಸೈಲೆಂಟಾಗಿ ಆಡ್ತಿದ್ದಾರೆ. ಆ ಮನುಷ್ಯನ ಗೊತ್ತು ಎಲ್ಲಿ ಹೆಂಗೆ ಆಡಬೇಕು, ಏನು ಆಡಬೇಕು, ಹೆಂಗೆ ಅಂತ. ಸೊ ಅವ್ರ ಪ್ರಕಾರ ಅವ್ರು ಚೆನ್ನಾಗಿ ಆಡ್ತಿದ್ದಾರೆ. ಬಟ್ ಕೆಲವು ಟೈಮಲ್ಲಿ ಗೇಮ್ಗಳು ಚೇಂಜ್ ಆಗ್ತಾ, ಗೇರ್ಗಳು ಚೇಂಜ್ ಮಾಡ್ತಿದ್ದಾರೆ. ಸೊ ಅದು ಎಲ್ಲಿ ಮಾಡಬೇಕು ಅಲ್ಲಿ ಮಾಡ್ತಿದ್ದಾರೆ. ಸೊ ಅವರ ಒಂದು ಸ್ಟ್ರಾಟಜಿ ಅಥವಾ ಅದೇನು ಇನ್ನೊಂದು ಹೇಳ್ತೀವಿ, ಸೊ ಅದನ್ನು ಚೆನ್ನಾಗಿ ಆಡ್ತಿದ್ದಾರೆ ಅಂತ ನನಗನ್ಸುತ್ತೆ. ಒಬ್ಬರು ಕೋಪ ಮಾಡ್ಕೊಂಡು ಆಡ್ತಿದ್ದಾರೆ, ಇನ್ನೊಬ್ಬರು ಕಾಮಾಗಿ ಆಡ್ತಿದ್ದಾರೆ. ಸೊ ಈ ವಾರದ ಒಂದು ಟಾಸ್ಕ್ಗಳು ನೋಡೋದಾದರೆ ತುಂಬ ಇಂಟ್ರೆಸ್ಟಿಂಗ್ ಆಗಿದ್ದಾವೆ. ಯಾರು ಚೆನ್ನಾಗಿ ಆಡ್ತಾರೆ ಸೊ ಅವರಿಗೆ ಮಾತ್ರ ಒಂದು ಫೈನಲ್ಗೆ ಹೋಗುವಂಥ ಒಂದು ಟಿಕೆಟ್ ಸಿಗುತ್ತೆ. ಸೊ ಅದು ಯಾರಾಗ್ತಾರೆ ಅನ್ನೋದು ಕೂಡ ಈ ವಾರದ ಒಂದು ಅಂತ್ಯಕ್ಕೆ ಗೊತ್ತಾಗುತ್ತೆ ಅಂತ ಅನ್ಸುತ್ತೆ. ನನಗನ್ಸಿರೋದನ್ನ ಈ ವಿಡಿಯೋದಲ್ಲಿ ಹಂಚ್ಕೊಂಡು ಸದ್ಯಕ್ಕೆ ವಿಡಿಯೋದ ಇಷ್ಟ ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳು ಏನಾದರೂ ಕೂಡ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ ಅಂತ ಹೇಳ್ತಾ ಮುಂದಿನ ವಿಡಿಯೋದಲ್ಲಿ ಸಿಗೋವರೆಗೂ ನಮಸ್ತೆ.